ಎಲ್ರಿಗೂ ನಮಸ್ಕಾರ. ಮಂಡ್ಯ ವಿಶ್ವವಿದ್ಯಾಲಯದ ಪ್ರಪ್ರಥಮ ಮತ್ತು ದ್ವಿತೀಯ, ಪ್ರಥಮ ಮತ್ತು ದ್ವಿತೀಯ 2 ವರ್ಷಗಳ ವಾರ್ಷಿಕ ಘಟಿಕೋತ್ಸವದ ಈ ಒಂದು ಸಮಾರಂಭದ ಘಟಿಕೋತ್ಸವ ಭಾಷಣವನ್ನು ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ತಿನ ಉಪಾಧ್ಯಕ್ಷರು, ನಿವೃತ್ತ ಕುಲಪತಿಗಳು ಆಗಿರ್ತಕ್ಕಂಥ ಪ್ರೊಫೆಸರ್ ಎಸ್.ಆರ್. ನಿರಂಜನ್ ಅವರೇ, ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಿರ್ತಕ್ಕಂಥ ಪ್ರೊಫೆಸರ್ ಪುಟ್ಟರಾಜು ಅವರೇ, ಮೌಲ್ಯಮಾಪನ ಕುಲಸಚಿವರಾಗಿರ್ತಕ್ಕಂಥ ಪ್ರೊಫೆಸರ್ ಕೆ ಯೋಗ ನರಸಿಂಹಾಚಾರ್ಯ ಅವರೇ, ಮತ್ತೊಬ್ಬ ಕುಲಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುರೇಶ್ ಎಸ್.ಎಲ್. ರವರೇ, ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರು, ಅಕಾಡೆಮಿಕ್ ಕೌನ್ಸಿಲ್ನ ಸದಸ್ಯರು ಆಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಮಧು ಮಾದೇಗೌಡ್ರೆ, ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಸಿಂಡಿಕೇಟ್ ಸದಸ್ಯರೇ, ಅಕಾಡೆಮಿಕ್ ಕೌನ್ಸಿಲ್ನ ಸದಸ್ಯರೇ, ವಿವಿಧ ವಿಭಾಗಗಳ ಡೀನ್ಗಳೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಈ ಒಂದು ವಿಶ್ವವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕರೇ, ಸಹ ಪ್ರಾಧ್ಯಾಪಕರೇ, ಸಹಾಯಕ ಪ್ರಾಧ್ಯಾಪಕರೇ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಒಂದು ಸಭಿಕರಲ್ಲಿ ಉಪಸ್ಥಿತರಿರುವ ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ತಕ್ಕಂಥ ಶ್ರೀಮತಿ ಗೋಮತಿ ದೇವಿಯವರೇ, ಪ್ರೊಫೆಸರ್ ಗೋಮತಿ ದೇವಿಯವರೇ ಹಾಗೂ ನಮ್ಮ ಈ ಒಂದು ಭಾಗದ JD ಅವರೇ ಹಾಗೂ ಎಲ್ಲ ಆಹ್ವಾನಿತರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಪಡೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಸಮಾರಂಭದಲ್ಲಿ ಬಹಳಷ್ಟು ಸಂತೋಷದಿಂದ ತಮ್ಮ ಒಂದು ಗುರಿಯನ್ನು ಮಕ್ಕಳ ಮುಖಾಂತರ ಮುಟ್ಟಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸ್ಬೇಕು ಅಂಥೇಳಿ ಭಾಳಷ್ಟು ಅಪೇಕ್ಷೆ ಪಟ್ಟು ಇವತ್ತು ಆ ಮಕ್ಕಳ ಸಾಧನೆಯನ್ನು ನೋಡಿ ಸಂತೋಷ ಮತ್ತು ಅವರ ಆನಂದಕ್ಕೆ ಇವತ್ತು ಒಂದು ಅವಕಾಶವನ್ನು ಈ ಒಂದು ವಿಶ್ವವಿದ್ಯಾಲಯ ಒದಗಿಸ್ಕೊಟ್ಟಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪೋಷಕರೇ ಹಾಗೂ ಇತರೆ ಆಹ್ವಾನಿತರೇ ಮತ್ತು ಮಾಧ್ಯಮ ಮಿತ್ರರೇ, ಹೊಸ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯದಿಂದ ಒಂದು ಸಾಲಿಟರಿ ಕಾಲೇಜಾಗಿ ರೂಸಾ ಅಡಿಯಲ್ಲಿ ಇದಕ್ಕೆ ವಿಶ್ವವಿದ್ಯಾಲಯದ ಮಾನ್ಯತೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಒಂದೇ ಒಂದು ಕಾಲೇಜಿಗೆ ವಿಶ್ವವಿದ್ಯಾಲಯ ಯಾವ ರೀತಿ ನಡಿಬೇಕು ಅಂತಕ್ಕಂಥ ಹಲವಾರು ಸಮಸ್ಯೆಗಳ ನಡುವೆ ಈ ಒಂದು ವಿಶ್ವವಿದ್ಯಾಲಯ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ನಂತರದ ದಿನಗಳಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾಲೇಜುಗಳ ಸಂಯೋಜನೆಯನ್ನು ಪಡ್ಕೊಂಡು 48 ಕಾಲೇಜುಗಳಲ್ಲಿ ಇವತ್ತು ಈ ವಿಶ್ವವಿದ್ಯಾಲಯ ತನ್ನ ಕಾರ್ಯಚಟುವಟಿಕೆಗಳನ್ನು ನೆರವೇರಿಸ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಘಟಿಕೋತ್ಸವದ ಕಾರ್ಯಕ್ರಮದ ಭಾಗವಾಗಿ ಮೊದಲನೇ ಘಟಿಕೋತ್ಸವದ ಭಾಗವಾಗಿ ಗೌರವ ಡಾಕ್ಟರೇಟನ್ನು ನಮ್ಮ ಎಲ್ಲರ ಪ್ರೀತಿಗೆ ನಾವೆಲ್ಲ ಗೌರವಿಸ್ತಕ್ಕಂಥ ಇದೇ ಭಾಗದ ಶ್ರೀ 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 ಜಗದ್ಗುರು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಅವರಿಗೆ ಹಾಗೂ ಎರಡನೆಯ ಘಟಿಕೋತ್ಸವದ ಭಾಗವಾಗಿ ನಮ್ಮ ಮೈಸೂರು ಸಂಸ್ಥಾನದ ಮಹಾರಾಣಿಯಾಗಿರ್ತಕ್ಕಂಥ ಶ್ರೀಮತಿ ಪ್ರಮೋದಾದೇವಿ ಒಡೆಯರವರಿಗೆ ಹಾಗೂ ಮತ್ತೊಬ್ಬ ವಿಶೇಷವಾದಂಥ ವ್ಯಕ್ತಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇವತ್ತು ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ತಡ ಆಗ್ತಾ ಇದೆ ಅವರು ಇಲ್ಲಿ ಸೇರಲಿಕ್ಕೆ. ಅವರು ಬಹುಶಃ ಜೀವನದಲ್ಲಿ ಅವರು ಬಯಸದೇ ಆಗಿರ್ತಕ್ಕಂಥ ಅವರಿಗೆ ತೊಂದರೆ ಏನೋ ಒಂದು ಅಂಗವೈಕಲ್ಯತೆ ಆಗಿದೆ, ಆದರೂ ಸಹ ನಾವು ಗೌರವವಾಗಿ ಬದುಕಲಿಕ್ಕೆ ನಮಗೂ ಈ ಸಮಾಜದಲ್ಲಿ ಹಕ್ಕಿದೆ. ನಮ್ಮ ಒಂದು ದೃಢವಾದಂಥ ಸಂಕಲ್ಪ ಇದ್ದರೆ ನಾವು ಎಲ್ಲರಂಗೆ ಬದುಕಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಇವತ್ತು ಆ ಇಡೀ ಆ ವರ್ಗದ ಪ್ರತಿಯೊಬ್ಬರಿಗೂ ತೋರಿಸ್ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಡಾಕ್ಟರ್ ರಾಜಣ್ಣವರು, ಪದ್ಮಶ್ರೀ ಪುರಸ್ಕೃತರು. ಅವರು ಈ ಒಂದು ಸಂದರ್ಭದಲ್ಲಿ ಈ ಮೂವರಿಗೆ ಗೌರವ ಡಾಕ್ಟರೇಟನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಇದೊಂದು ಅರ್ಥಪೂರ್ಣವಾದಂಥ ಒಂದು ಕೆಲಸ. ಇಂಥ ಒಂದು ಸಂದರ್ಭದಲ್ಲಿ ಘನತೆವೆತ್ತ ರಾಜ್ಯಪಾಲರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು. ಕಾರಣಾಂತರದಿಂದ ಅನ್ಯ ತುರ್ತು ಕೆಲಸದ ನಿಮಿತ್ತ ಗೌರವಾನ್ವಿತ ರಾಜ್ಯಪಾಲರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವರು ನನಗೆ ನನ್ನ ಮುಖಾಂತರ ಇವತ್ತು ಈ ಕಾರ್ಯಕ್ರಮದಲ್ಲಿ ಪದವಿ ಏನಿವತ್ತು ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳಲ್ಲಿ ರ್ಯಾಂಕ್ ವಿಜೇತರು ಯಾರ್ಯಾರಿದ್ದಾರೆ ಮತ್ತು ಎಲ್ಲ ಪದವಿಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರ ಪರವಾಗಿ ತಮ್ಮೆಲ್ಲರಿಗೂ ಆರ್ಥಿಕವಾದಂಥ ಶುಭಾಶಯಗಳನ್ನು ತಿಳಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಘನತೆವೆತ್ತ ರಾಜ್ಯಪಾಲರ ಪರವಾಗಿ ಪ್ರಪ್ರಥಮವಾಗಿ ಇಲ್ಲಿ ಇವತ್ತು ಪದವಿಗಳನ್ನು ಪಡೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಮತ್ತು ರಾಜ್ಯಪಾಲರ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತಾ, ಇದೊಂದು ಪ್ರಾರಂಭದ ದಿನಗಳು, ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ಪ್ರಾರಂಭದ ದಿನಗಳು. ಯಾವುದೇ ಒಂದು ಹೊಸ ಒಂದು ವ್ಯವಸ್ಥೆ ಅಥವಾ ಒಂದು ಸಂಸ್ಥೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳಿರ್ತವೆ. ಅದರಲ್ಲೂ ಒಂದು ವಿಶ್ವವಿದ್ಯಾಲಯದಿಂದ ಬೇರ್ಪಟ್ಟು ಮತ್ತೊಂದು ವಿಶ್ವವಿದ್ಯಾಲಯವಾಗಿ ಸ್ಥಾಪನೆ ಆಗಬೇಕಾದ್ರೆ ಅಲ್ಲಿರ್ತಕ್ಕಂಥ ಹಲವಾರು ವಿಷಯಗಳಲ್ಲಿ ಅಷ್ಟು ಬೇಗ ಸುಲಭವಾಗಿ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಯ ಒಂದು ವಿಭಜನೆ, ಅಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರ, ಸಹ ಪ್ರಾಧ್ಯಾಪಕರ, ಸಹಾಯಕ ಪ್ರಾಧ್ಯಾಪಕರ ವಿಭಜನೆ, ಇತರೆ ಏನೇನು ಆಸ್ತಿ ಏನೇನು ಇಲ್ಲಿ ಮೂಲಭೂತ ಸೌಲಭ್ಯಗಳು ಬೇಕು, ಇವೆಲ್ಲ ವಿಭಜನೆ ಆಗ್ತಕ್ಕಂಥದ್ದು ಅಷ್ಟು ಸುಲಭವಾಗಿ ಆಗೋದಿಲ್ಲ. ಯಾಕಂದರೆ ಹಲವಾರು ಕಾನೂನಿನ ತೊಡಕುಗಳಿರ್ತವೆ, ಹಲವಾರು ವಿಷಯಗಳಲ್ಲಿ ಕೆಲವರಿಗೆ ಒಮ್ಮತ ಇರೋದಿಲ್ಲ. ಇವೆಲ್ಲದರ ನಡುವೆ ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ ಅಂದರೆ ಬಹುಶಃ ಈ ಸಂದರ್ಭದಲ್ಲಿ ನಾನು ಕುಲಪತಿಗಳಿಗೂ ಮತ್ತು ಎಲ್ಲ ಅವರ ತಂಡಕ್ಕೆ ಇಂತಹ ಒಂದು ಕ್ಲಿಷ್ಟ ಏನೋ ಪರಿಸ್ಥಿತಿಗಳಲ್ಲಿ ಸಹ ತಾವು ಈ ಒಂದು ವಿಶ್ವವಿದ್ಯಾಲಯನ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ತಾವು ತಮ್ಮ ಶಕ್ತಿ ಮೀರಿ ಇವತ್ತು ಇದನ್ನು ಮುನ್ನಡೆಸ್ತಾ ಇದ್ದೀರಾ. ಮತ್ತೊಮ್ಮೆ ತಮಗೆಲ್ರಿಗೂ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ಈಗಾಗಲೇ ನಮ್ಮ ಘಟಿಕೋತ್ಸವ ಭಾಷಣವನ್ನು ಮಾಡಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ನಿರಂಜನ್ ಅವರು ಉನ್ನತ ಶಿಕ್ಷಣ ಇವತ್ತು ಯಾವ ಮಟ್ಟಕ್ಕೆ ಕೊಂಡೊಯ್ಯಬೇಕು, ಏನೇನು ಇವತ್ತು ಬದಲಾವಣೆಗಳಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ವಿಚಾರಗಳನ್ನು ಇವತ್ತು ಅವರು ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ನಾವು ಪದವಿಗಳು ಪಡಿತೀವಿ, ಇವತ್ತು ಇದು ನಮ್ಮ ಜೀವನದ ಮತ್ತೊಂದು ಅಧ್ಯಾಯವನ್ನ ನಾವು ಪ್ರಾರಂಭ ಮಾಡಲಿಕ್ಕೆ ಒಂದು ಶಾಲಾ ಮತ್ತು ಪ್ರೌಢ ಶಿಕ್ಷಣ ನಂತರ ಪದವಿ ಶಿಕ್ಷಣಕ್ಕೆ ಬಂದಂಥವರು ಈಗ ಸ್ವಂತ ಕಾಲ ಮೇಲೆ ನಿಂತು ನಾವು ನಮ್ಮ ಬದುಕನ್ನ ಕಟ್ಕೊಳ್ತಕ್ಕಂಥ ಒಂದು ಸುಂದರವಾದಂಥ ಒಂದು ಕ್ಷಣ.
ಆದರೆ ಇವತ್ತಿನ ಪರಿಸ್ಥಿತಿಗಳಲ್ಲಿ ಈ ಒಂದು ಜಾಗತಿಕ ಸ್ಪರ್ಧಾತ್ಮಕ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಯಾವ ಮಟ್ಟಕ್ಕೆ ಇವತ್ತು ನಮಗೆ ಉದ್ಯೋಗಗಳು ಲಭ್ಯ ಆಗ್ತವೆ, ನಮ್ಮ ಮುಂದೆ ಇರ್ತಕ್ಕಂಥ ಆಯ್ಕೆಗಳು ಏನು, ಯಾವ ದಿಕ್ಕಿನಲ್ಲಿ ನಾವು ನಮ್ಮ ಬದುಕನ್ನು ಕಟ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಈಗ ನಾವು ಓದಿರ್ತಕ್ಕಂಥ ಪದವಿಗೆ ಅನುಗುಣವಾಗಿಯೇ ನಾವು ಉದ್ಯೋಗ ಅರಸಿ ಹೋಗ್ತೀವಿ ಅಂತಕ್ಕಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಇವತ್ತು ನಮ್ಮ ಮುಂದೆ ಬಹಳಷ್ಟು ಅವಕಾಶಗಳಿದ್ದಾವೆ. ಇವತ್ತೇನು ನಾವು ಪದವಿಯನ್ನು ಪಡೆದಿದ್ದೀವಿ, ಇದನ್ನೇ ನಾವು ಮುಂದುವರಿಸ್ತೀವಿ ಅಂತಕ್ಕಂಥದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಬೇರೆ ಈಗ ಸ್ನಾತಕೋತ್ತರ ಪದವಿಗೆ ಸೇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ವಿಷಯ ಬೇರೆ ವಿಷಯದಲ್ಲಿ ನಾವು ಸ್ನಾತಕೋತ್ತರ ಪದವಿಗಳನ್ನು ಪಡೀತಕ್ಕಂಥ ಅವಕಾಶಗಳು ಇವತ್ತಿದ್ದಾವೆ. ಇವತ್ತು ಹೆಚ್ಚಿಗೆ ಕೌಶಲ್ಯಕ್ಕೆ ಹೆಚ್ಚು ಇವತ್ತು ಆದ್ಯತೆ ಕೊಡ್ತಕ್ಕಂಥ ಒಂದು ಕಾಲ. ಇಂಥ ಸಂದರ್ಭದಲ್ಲಿ ಕೌಶಲ್ಯ ಆಧಾರಿತವಾಗಿರ್ತಕ್ಕಂಥ ಹಲವಾರು ವಿಷಯಗಳ ಬಗ್ಗೆ ನಾವು ಹೆಚ್ಚಿನ ಅಧ್ಯಯನ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ತರಬೇತಿಯನ್ನು ಪಡಿತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಲ್ಲಿರ್ತಕ್ಕಂಥ ಮಾಹಿತಿ, ನನ್ನಲ್ಲಿರ್ತಕ್ಕಂಥ ಮಾಹಿತಿ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ನ ಅಂಕಿಅಂಶಗಳ ಸಮೀಕ್ಷೆಗಳ ಪ್ರಕಾರ ಅನಕ್ಷರಸ್ಥ ನಿರುದ್ಯೋಗಿಗಳು 3.4% ಇದ್ದಾರೆ ನಮ್ಮ ದೇಶದಲ್ಲಿ. ಆದರೆ ಪದವೀಧರ ನಿರುದ್ಯೋಗಿಗಳ ಸಂಖ್ಯೆ 29.1% ಇದೆ ಅಂತಕ್ಕಂಥ ಅಂಕಿಅಂಶಗಳಿದ್ದಾವೆ. ಈಗ ಇದನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಉನ್ನತ ಶಿಕ್ಷಣ ಇಲಾಖೆಯ ಜವಾಬ್ದಾರಿ ಅಥವಾ ನಮ್ಮ ಸರ್ಕಾರದ ಜವಾಬ್ದಾರಿ, ನಮ್ಮ ಇಲಾಖೆಯ ಜವಾಬ್ದಾರಿ ಏನಂದ್ರೆ ಇದನ್ನ ಯಾವ ರೀತಿ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇದೆ. ಇವತ್ತು ಯಾವುದೇ ವಿಭಾಗ ಇರ್ಬೋದು, ಇವತ್ತು ಕೈಗಾರಿಕೆ ಇರ್ಬೋದು, IT BT ಇರ್ಬೋದು, ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ರಿಟೇಲ್ ಸೆಕ್ಟರ್ ಇರ್ಬೋದು, ಲಾಜಿಸ್ಟಿಕ್ಸ್ ಸೆಕ್ಷನ್ ಇರ್ಬೋದು, ಇವೆಲ್ಲ ಸೆಕ್ಟರ್ಸಲ್ಲಿ ನಾವು ಏನು ಅನ್ನ ಅವರು ಬಯಸ್ತಾರೆ, ನಮ್ಮ ಪದವೀಧರರಲ್ಲಿ ಅವರಿಗೆ ಉದ್ಯೋಗ ಅಲ್ಲಿ ಸಿಗಬೇಕಾದ್ರೆ ಏನು ಇವರಲ್ಲಿ ಕೌಶಲ್ಯ ಇದೆ ಅಂತಕ್ಕಂಥದ್ದನ್ನ ಅವರು ಬೇಡಿಕೆ ಇದೆ ಅಂತಕ್ಕಂಥದ್ದು ಕೂಡ ಗಮನಿಸ್ತಕ್ಕಂಥ ಜವಾಬ್ದಾರಿ ಒಂದು ಶಿಕ್ಷಣ, ಉನ್ನತ ಶಿಕ್ಷಣ ಇಲಾಖೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥವರಾಗಿ ನಾವು ಇವೆಲ್ಲ ಗಮನಿಸಬೇಕಾದಂಥ ವಿಚಾರ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನನಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಜವಾಬ್ದಾರಿಯನ್ನು ವಹಿಸಿದಂತಹ ಸಂದರ್ಭದಲ್ಲಿ ನಾನು ಮುಂದೆ ಇದ್ದಂಥ ಆಯ್ಕೆ ಯಾವ ರೀತಿ ಈ ನಿರುದ್ಯೋಗಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತಕ್ಕಂಥದ್ದು. ಕಾರಣ, ನಾನು ಒಬ್ಬ ದಂತವೈದ್ಯನಾಗಿ ಸ್ನಾತಕೋತ್ತರ ಪದವಿಯನ್ನು ಪಡೆದು 10 ವರ್ಷ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಒಬ್ಬ ಸೀನಿಯರ್ ಲೆಕ್ಚರರ್ ಆಗಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ, ನಂತರ ಪ್ರೊಫೆಸರ್ ಆಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವದ ಹಿನ್ನೆಲೆಯಲ್ಲಿ ಇವತ್ತು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದು ಒಂದು ಭಾಗ, ಇವತ್ತು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಬದುಕನ್ನು ನಮ್ಮ ಪೋಷಕರು ಕಟ್ಕೊಂಡು ಬಂದಿದ್ದಾರೆ. ಅದೇ ವೃತ್ತಿಯನ್ನು ನಾವು ಮುಂದುವರಿಸ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಇವತ್ತಿನ ಕಾಲದಲ್ಲಿ ಸಾಧ್ಯ ಇದೆ ಅಂತಕ್ಕಂಥದ್ದು ನಮಗೆಲ್ರಿಗೂ ಅರಿವಿದೆ. ಇವೆಲ್ಲದರ ಮಧ್ಯೆ ನಾವು ಬೇರೆ ಒಂದು ದಿಕ್ಕಿನಲ್ಲಿ ಹೋಗಿ ಬದುಕನ್ನ ಗೌರವಯುತವಾದಂಥ ಜೀವನವನ್ನ ಸಾಗಿಸ್ತಕ್ಕಂಥದ್ದಕ್ಕೆ ನಮ್ಮಲ್ಲಿರ್ತಕ್ಕಂಥ ಅವಕಾಶಗಳು ಏನು ಅಂತಕ್ಕಂಥದ್ರ ಬಗ್ಗೆ ಗಮನಿಸುವಂಥದ್ದು ಬಹಳ ಮುಖ್ಯ. ಅದರಿಂದ ನಾವು ಪ್ರಾರಂಭದಿಂದನೇ ಹಲವಾರು ಒಡಂಬಡಿಕೆಗಳನ್ನು ಮಾಡಿಕೊಂಡು ವಿಶೇಷವಾಗಿ ನಮ್ಮ ಪಬ್ಲಿಕ್ ಯೂನಿವರ್ಸಿಟೀಸ್ ಏನಿವತ್ತು ನಮ್ಮ ಸರ್ಕಾರದ ಸ್ವಾಮ್ಯದಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ಇವತ್ತು ಯಾರು ಬಡ ಮಕ್ಕಳಿದ್ದಾರೆ, ಯಾರು ದೊಡ್ಡ ಮಟ್ಟದಲ್ಲಿ ಇವತ್ತು ಹಣವನ್ನು ಕೊಟ್ಟು ಖಾಸಗಿ ಕಾಲೇಜುಗಳಲ್ಲಿ ಮತ್ತು ಬೇರೆ ಬೇರೆ ಕಡೆ ಏನೋ ಒಂದು ಓದಲಿಕ್ಕೆ ಒಂದು ಕಷ್ಟ ಸಾಧ್ಯ ಇರ್ತಕ್ಕಂಥವ್ರು ಇವತ್ತು ನಮ್ಮ ಈ ಒಂದು ಕಾಲೇಜುಗಳಲ್ಲಿ, ನಮ್ಮ ಪಬ್ಲಿಕ್ ಯೂನಿವರ್ಸಿಟೀಸಲ್ಲಿ ಓದ್ತಾ ಇರ್ತಕ್ಕಂಥದ್ದು. ಇಂಥವ್ರಿಗೆ ನಾವು ಯಾವ ರೀತಿ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ರ ಕಡೆ ಗಮನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಈ ವಿಚಾರವಾಗಿ ಇವತ್ತು ಇಂಗ್ಲಿಷ್ ಭಾಷೆ, ನಾವು ಮಾತೃಭಾಷೆ ಕನ್ನಡ, ಕನ್ನಡದಲ್ಲಿ ನಾವು ಬಾಲ್ಯದಿಂದ ನಾವು ಕನ್ನಡ ಓದ್ತೀವಿ, ಬರಿತೀವಿ, ನಾವು ಕನ್ನಡವನ್ನ ನಾವು ಮಾತಾಡ್ತೀವಿ. ಆದರೆ ಇವತ್ತಿನ ಜಾಗತಿಕ ಪ್ರಪಂಚದ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಒಂದು ಮಟ್ಟದಲ್ಲಿ ನಾವು ಬೆಳವಣಿಗೆಯನ್ನು ಕಾಣಬೇಕಾದ್ರೆ ಇವತ್ತು ಸ್ವಲ್ಪ ನಾವು ಹೆಚ್ಚಾಗಿ ಇಂಗ್ಲಿಷ್ ಭಾಷೆಯ ಒಂದು ಪ್ರಾವೀಣ್ಯತೆ ಮಾತಾಡ್ತಕ್ಕಂಥ ಒಂದು ಆತ್ಮಸ್ಥೈರ್ಯ ನಮ್ಮಲ್ಲಿ ಬರಬೇಕು. ಯಾಕಂದ್ರೆ ಇಂಗ್ಲಿಷ್ ಭಾಷೆಯನ್ನ ಸುಲಲಿತವಾಗಿ ಮಾತಾಡ್ತಕ್ಕಂಥದ್ದಾದಾಗ ನಮಗೆ ನಮ್ಮ ಮುಂದೆ ಇರ್ತಕ್ಕಂಥ ಉದ್ಯೋಗ ಅವಕಾಶಗಳು ಸಿಗ್ತಕ್ಕಂಥದ್ದಕ್ಕೆ ಹೆಚ್ಚು ಸಾಧ್ಯ ಆಗ್ತದೆ. ಇದ್ರ ಬಗ್ಗೆ ನಮ್ಮ ಮಕ್ಕಳಲ್ಲಿ ಹೆಚ್ಚು ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು, ನಮ್ಮಲ್ಲಿರ್ತಕ್ಕಂಥ ಟೀಚಿಂಗ್ ಫ್ಯಾಕಲ್ಟಿಗೆ ಇಂಗ್ಲಿಷ್ ಪ್ರೊಫಿಷಿಯನ್ಸಿ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಮತ್ತು ಅದ್ರ ಬಗ್ಗೆ ತರಬೇತಿಯನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ವಾದ್ವಾನಿ ಸಂಸ್ಥೆಯ ಜೊತೆಯಲ್ಲಿ ಒಂದು MOU ಮಾಡ್ಕೊಂಡು ಈಗಾಗಲೇ ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಪ್ರಾರಂಭ ಮಾಡಿದ್ದೀವಿ. ನಂತರದ ದಿನಗಳಲ್ಲಿ, ಈಗ ಬರ್ತಕ್ಕಂಥ ದಿನಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಆ ಒಂದು ಕಾಲೇಜುಗಳಲ್ಲಿ ಆ ಒಂದು ತರಬೇತಿ ಪಡೆದಿರ್ತಕ್ಕಂಥ ಫ್ಯಾಕಲ್ಟಿಯ ಮುಖಾಂತರ ಅವರಿಗೆ ಈ ಇಂಗ್ಲಿಷ್ ಪ್ರೊಫಿಷಿಯನ್ಸಿ ಬಗ್ಗೆ ಮತ್ತು ಪ್ರಾಬ್ಲಮ್ ಸಾಲ್ವಿಂಗು, ಕ್ರಿಟಿಕಲ್ ಥಿಂಕಿಂಗು, ಈ ರೀತಿ ಜೀವನದಲ್ಲಿ ನಾವು ಒಂದು ಇಂಟರ್ವ್ಯೂಗೆ ಹೋದಾಗ ಅಲ್ಲಿ ಯಾವ ರೀತಿ ನಾವು ಆ ಇಂಟರ್ವ್ಯೂ ಅಲ್ಲಿ ಎದುರಿಸಬೇಕು, ಯಾವ ರೀತಿ ಆ ಪ್ರಶ್ನೆಗಳನ್ನ ನಾವು ಕೇಳಿದಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಅದಕ್ಕೆ ನಮ್ಮ ಉತ್ತರಗಳು ಇರಬೇಕು ಅಂತಕ್ಕಂಥದ್ದು, ಇವೆಲ್ಲದರ ವಿಚಾರದಲ್ಲಿ ತರಬೇತಿಯನ್ನು ಕೊಡ್ತಕ್ಕಂಥದ್ದು ಇವತ್ತಿನ ಸಂದರ್ಭದಲ್ಲಿ ಬಹಳ ಸೂಕ್ತ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮತ್ತೊಂದು, ಈಗಾಗಲೇ ಈ ವರ್ಷದಲ್ಲಿ ನಾವು 45 ಕಾಲೇಜುಗಳಲ್ಲಿ ಕೌಶಲ್ಯ ಆಧಾರಿತವಾದಂಥ 4 ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು 1400 ಜನ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಪ್ರವೇಶವನ್ನು ಪಡೆದಿದ್ದಾರೆ. ಇದು 4 BCom logistics, BCom e commerce, BCom retail ಮತ್ತು banking and financing servicing insurance ಅಂತೇಳಿ BFSI ಈ ಒಂದು ಇದರಲ್ಲಿ ನಾವು ಇವತ್ತು ಅಡ್ಮಿಷನ್ಸ್ ಅನ್ನು ಮಾಡ್ತಕ್ಕಂಥ ಕೆಲಸ ಆಗಿದೆ. ಇದರಲ್ಲಿ ಇದೇ ವಿಷಯ ಒಂದು ಪ್ರತ್ಯೇಕವಾದಂಥ ಡಿಗ್ರಿ ಕೋರ್ಸ್ ಇದು. ಇದರಲ್ಲಿ 2 ವರ್ಷ ಏನು ಪಠ್ಯಗಳ ಒಂದಲ್ಲಿರ್ತಕ್ಕಂಥ ಒಂದು ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥದ್ದು. ಅಂತಿಮ ವರ್ಷ 5 ಮತ್ತು 6ನೇ ಸೆಮಿಸ್ಟ್ರಲ್ಲಿ ನೇರವಾಗಿ ಈ ಒಂದು ಏನು ಉದಾಹರಣೆಗೆ ರಿಟೇಲ್ ಸೆಕ್ಟರ್, ನಾವು ಇವತ್ತು ರಿಲಯನ್ಸ್ ಕಂಪನಿಯವರ ಜೊತೆ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಅಂತ ಏನು ಕೇಂದ್ರದಲ್ಲಿ ಇರ್ತಕ್ಕಂಥ ಒಂದು ಸಂಸ್ಥೆ ನೇರವಾಗಿ ಇದರ ಒಂದರ ಮೇಲೆ ಜವಾಬ್ದಾರಿ ಇರ್ತಕ್ಕಂಥವರ ಜೊತೆಯಲ್ಲಿ ಆ ಕಾಲೇಜಿನವರೇ ನೇರವಾಗಿ ಒಡಂಬಡಿಕೆಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಆಗಿದೆ. ಸೆಕ್ಟರ್ ಸ್ಕಿಲ್ಸ್ ಕೌನ್ಸಿಲ್ ಅಲ್ಲಿ ಇವತ್ತು ರಿಲಯನ್ಸ್ ಮತ್ತು ಟಾಟಾ ಅವರ ಜೊತೆ ನಾವು ಒಡಂಬಡಿಕೆಯನ್ನ ಮಾಡಿರ್ತೀವಿ ಇತ್ತೀಚೆಗೆ. ಅವರು ಅಂತಿಮ ವರ್ಷದಲ್ಲಿ 5ನೇ ಮತ್ತು 6ನೇ ಸೆಮಿಸ್ಟರ್ ಅಲ್ಲಿ ಮಕ್ಕಳು ನೇರವಾಗಿ ಕ್ರೋಮಾ ಔಟ್ಲೆಟ್ ಇರ್ಬೋದು, ರಿಲಯನ್ಸ್ ಔಟ್ಲೆಟ್ ಅಲ್ಲಿ ಹೋಗಿ ಕೆಲಸ ಮಾಡತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅಂತ ಸಂದರ್ಭದಲ್ಲಿ ಅವರಿಗೆ ಕನಿಷ್ಠ 7,000ದಿಂದ 18-20 ಸಾವಿರದವರೆಗೆ ಅವರಿಗೆ ಸ್ಟೈಪೆಂಡ್ ಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಈ ಯೋಜನೆಯಲ್ಲಿದೆ. ಈ ರೀತಿಯಾಗಿ ರಿಟೇಲ್ಸ್ ಏನೋ ಇದು ನಮ್ಮ ಲಾಜಿಸ್ಟಿಕ್ ಸೆಕ್ಷನ್ ಅಲ್ಲೂ ಅಷ್ಟೇ. ಇದೀಗ ತಾನೇ ಗೌರವ ಡಾಕ್ಟರೇಟ್ ಪುರಸ್ಕೃತರು ಆಗಿರ್ತಕ್ಕಂಥ ನಮ್ಮ ಪದ್ಮಶ್ರೀ ಡಾಕ್ಟರ್ ರಾಜಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ವೇದಿಕೆ ಎಲ್ಲರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ರೀತಿಯಾಗಿ ಈಗ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಕೂಡ ಅಷ್ಟೇ, ಅದು ಕೂಡ ಒಡಂಬಡಿಕೆ ಮಾಡ್ಕೊಂಡಿದ್ದೇವೆ. ಲಾಜಿಸ್ಟಿಕ್ಸ್ ಅಲ್ಲಿ ಮಾಡ್ಕೊಂಡಿದ್ದೀವಿ, ಇ ಕಾಮರ್ಸ್ ಅಲ್ಲಿ ಮಾಡ್ಕೊಂಡಿದ್ದೀವಿ. ಯಾರು ವಿದ್ಯಾರ್ಥಿಗಳು ಅಲ್ಲಿ ತಮ್ಮ ಹೆಚ್ಚಿನ ಶ್ರದ್ಧೆಯನ್ನು ವಹಿಸಿ ಕೆಲಸ ಮಾಡ್ತಾರೆ. ನಂತರ 6ನೇ ಸೆಮಿಸ್ಟರ್ ಪೂರ್ಣ ಆದ ನಂತರ ಅವರಿಗೆ ನೇರವಾಗಿ ಅಲ್ಲೇ ಉದ್ಯೋಗ ಸಿಗ್ತಕ್ಕಂಥ ಅವಕಾಶಗಳಿರ್ತವೆ, ಹೆಚ್ಚು ಅವರಿಗೆ ಸಂಬಳ ಸಿಗ್ತಕ್ಕಂಥ ಅವಕಾಶ ಆಗ್ತದೆ. ಈ ರೀತಿಯಾದಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಮತ್ತು ಕಲಿಕೆ ಜೊತೆ ಕೌಶಲ್ಯ, ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನ ಇಲಾಖೆಯ ವತಿಯಿಂದ ನಾವು ಕಲಿಕೆ ಜೊತೆ ಕೌಶಲ್ಯ ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲೂ ತೆಗೆದುಕೊಂಡಿದ್ದೀವಿ, ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲೂ ತೆಗೆದುಕೊಂಡಿದ್ದೀವಿ. ಇವತ್ತೇನು ಸರ್ಕಾರದ ಸ್ವಾಮ್ಯದಲ್ಲಿರ್ತಕ್ಕಂಥ KGTTI ಇರ್ಬೋದು, GTTC ಇರ್ಬೋದು, ಇದರ ಜೊತೆಯಲ್ಲಿ ನಾವು ಒಂದು ಒಡಂಬಡಿಕೆಯನ್ನ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಮುಖಾಂತರ ಮಾಡಿಕೊಂಡು ಕೆಲವು ವಿಶ್ವವಿದ್ಯಾಲಯಗಳಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಇವತ್ತು ಅಲ್ಲಿ ತರಬೇತಿಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ದೇವೆ. ಇದೆಲ್ಲ ಈಗ ಒಂದು ವರ್ಷದಲ್ಲಿ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಆಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳು. ಇದರ ಜೊತೆಯಲ್ಲಿ ಈಗಾಗಲೇ ಇನ್ಫೋಸಿಸ್ನವರು ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಅಡಿಯಲ್ಲಿ ಇನ್ಫೋಸಿಸ್ ಸ್ಪ್ರಿಂಗ್ ಬೋರ್ಡ್ ಕಾರ್ಯಕ್ರಮವನ್ನು ಆನ್ಲೈನಲ್ಲಿ ನಮಗೆ ಹೆಚ್ಚು ಮಾಹಿತಿ ಸಿಗ್ತಕ್ಕಂಥದ್ದು ಕೂಡ ಈಗಾಗಲೇ ಅದನ್ನು ಕೂಡ ಅಳವಡಿಸ್ತಕ್ಕಂಥದ್ದು. ಡೆಲ್ ಸಂಸ್ಥೆಯವರು ಕೂಡ ಇವತ್ತು ನಮ್ಮ ಜೊತೆ ಭಾಗಸ್ಥರಾಗಿದ್ದಾರೆ. ಇವತ್ತು ಟೊಯೋಟೊ ಕಿರ್ಲೋಸ್ಕರ್ನವರ ಸೆಂಟರ್ ಫಾರ್ ಎಕ್ಸಲೆನ್ಸ್ ಅಂತಕ್ಕಂಥದ್ದನ್ನು ರಾಮನಗರದಲ್ಲಿ ಇವತ್ತು ಅಲ್ಲಿ ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅಲ್ಲಿ ಮಕ್ಕಳಿಗೆ ಆ ಒಂದು ಹೈಬ್ರಿಡ್ ಕಾರ್ನ ಸಂಪೂರ್ಣವಾದಂಥ ತಂತ್ರಜ್ಞಾನ, ಅದರಲ್ಲಿರ್ತಕ್ಕಂಥ ಎಲ್ಲ ಮೆಕ್ಯಾನಿಕಲ್ ಇರ್ಬೋದು, ಆಟೋಮೋಟಿವ್ ಇರ್ಬೋದು, ಅಥವಾ ಏನು ಬೇರೆ ಟೆಕ್ನಾಲಜಿಕಲ್ ಸೈಡ್ ಇರ್ಬೋದು, ಇವೆಲ್ಲದರ ತರಬೇತಿ ಮತ್ತು ನೇರವಾಗಿ ಅದರ ಏನೋ ವೀಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಅದರ ಬಗ್ಗೆ ಹೆಚ್ಚು ಮಾಹಿತಿ ಪಡಿತಕ್ಕಂಥದ್ದು. ಜೊತೆಗೆ ಬಿಡದಿಯಲ್ಲಿರ್ತಕ್ಕಂಥ ಟೊಯೋಟೊ ಕಂಪನಿ ಒಳಗೆ ಹೋಗಿ ಅಲ್ಲಿ ಯಾವ ರೀತಿ ಒಂದು ವ್ಯವಸ್ಥೆ ಅನುಕೂಲಗಳಿದ್ದಾವೆ, ಫೆಸಿಲಿಟೀಸ್ ಏನಿದೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಮಕ್ಕಳು ಅಲ್ಲಿ ನೋಡ್ತಕ್ಕಂಥದ್ದಕ್ಕೆ ಇದೊಂದು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ನಲ್ಲಿ ಇರ್ಬೋದು, ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಅದ್ರ ಬಗ್ಗೆ ಎಲ್ಲ ರೀತಿ ಗಮನ ಕೊಡ್ತಕ್ಕಂಥ ಮತ್ತು ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಅದನ್ನು ಯಾವ ರೀತಿ ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಕೈಗಾರಿಕೆಗಳ ಜೊತೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಅವರ ಜೊತೆ ನೇರವಾದಂಥ ಸಂಬಂಧವನ್ನು ಇಟ್ಕೊಂಡು ಈ ಒಂದು ಪಟ್ಟಿಗಳಲ್ಲಿ ಯಾವ ರೀತಿ ಕೈಗಾರಿಕಾ ಸ್ನೇಹಿ ಪಟ್ಟಿಗಳನ್ನು ಮಾಡಬೇಕು ಅಂತಕ್ಕಂಥದ್ರ ಜೊತೆಗೆ ಎಷ್ಟು ಮಟ್ಟಕ್ಕೆ ನಾವು ಉದ್ಯೋಗ ಲಭಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಒಂದು ದಿಕ್ಕಿರಬೇಕು, ಯಾವ ದಿಕ್ಕಿನಲ್ಲಿ ನಾವು ಸಾಗಬೇಕು ಉನ್ನತ ಶಿಕ್ಷಣ ಇಲಾಖೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಬಹಳ ಗಂಭೀರವಾಗಿ ತಗೊಂಡು ಆ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಉಳಿದಾಗೆ ಇತ್ತೀಚೆಗೆ ಕೇವಲ 2-3 ದಿನಗಳ ಹಿಂದೆ ಬಹುಶಃ 10ನೇ ತಾರೀಕು ನಾವು ಈಗಾಗಲೇ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಬ್ರಿಟಿಷ್ ಕೌನ್ಸಿಲ್ ಜೊತೆಯಲ್ಲಿ ನಾವು ಒಡಂಬಡಿಕೆಯನ್ನು ಮಾಡಿಕೊಂಡು ಕಳೆದ ವರ್ಷ 13 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ದಂಡಿ ವಿಶ್ವವಿದ್ಯಾಲಯ, ಲಂಡನ್ನಲ್ಲಿರ್ತಕ್ಕಂಥ ದಂಡಿ ವಿಶ್ವವಿದ್ಯಾಲಯ ಏನಲ್ಲಿ ಅಲ್ಲಿ ಹೋಗಿ ಬರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಈಗ ಅವರ ಜೊತೆ ಇನ್ನೊಂದು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದೀವಿ. ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಗುಣಮಟ್ಟದ ತರಬೇತಿಯನ್ನು ಕೊಡ್ತಕ್ಕಂಥದ್ದು ನಮ್ಮ ಫ್ಯಾಕಲ್ಟಿ ಟ್ರೈನಿಂಗ್ ಪ್ರೋಗ್ರಾಮ್ ಅಂತಕ್ಕಂಥದ್ದನ್ನು ಬಹುಶಃ ನಾವೀಗ ನವೆಂಬರ್ ಡಿಸೆಂಬರಲ್ಲಿ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಇದರ ಜೊತೆಯಲ್ಲಿ ಸ್ಕೌಟ್ ಅಂತಕ್ಕಂಥ ಪ್ರೋಗ್ರಾಮ್, ಅದು scholars of outstanding under graduate talent ಅಂತ ಹೇಳಿ ಈಗ 6 ವಿಶ್ವವಿದ್ಯಾಲಯಗಳ ಒಂದೊಂದು ವಿಶ್ವವಿದ್ಯಾಲಯದ 5 ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಆಯ್ಕೆ ಮಾಡಿದ್ದೀವಿ. 30 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನವೆಂಬರ್ 2ನೇ ತಾರೀಕಿನಿಂದ 2 ವಾರ ಏನೋ ಈಸ್ಟ್ ಲಂಡನ್ ವಿಶ್ವವಿದ್ಯಾಲಯದಲ್ಲಿ ಹೋಗಿ ನೇರವಾಗಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಮತ್ತು ಅಲ್ಲಿರ್ತಕ್ಕಂಥ ಶಿಕ್ಷಣದ ಪದ್ಧತಿಗಳು ಮತ್ತು ಏನೇನು ಅಲ್ಲಿ ಅವರಿಗೆ ತರಬೇತಿಗಳು ಯಾವ್ಯಾವ ರೀತಿಯಲ್ಲಿ ಅವರನ್ನು ಸಜ್ಜುಗೊಳಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಇವತ್ತು ಅದು ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಸುಮಾರು 30 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ನವೆಂಬರ್ ತಿಂಗಳಲ್ಲಿ ಲಂಡನ್ಗೆ ಹೋಗ್ತಕ್ಕಂಥ ಒಂದು ಅವಕಾಶ. ಅದರಲ್ಲೂ ಎಲ್ಲರೂ ನಮ್ಮ ಸರ್ಕಾರದ ಕಾಲೇಜುಗಳಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇದೊಂದು ರೀತಿಯಾಗಿ ಅವರ ಮಾನಸಿಕವಾಗಿ ಅವರ ಆಲೋಚನೆಗಳು ಬದಲಾಗ್ತಕ್ಕಂಥದ್ದಕ್ಕೆ ಒಂದು ಸಹಕಾರಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬೆಂಗಳೂರು ನಗರ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಬ್ರಿಟಿಷ್ ಕೌನ್ಸಿಲ್ನ ಬ್ರಿಟಿಷ್ ಡಿಜಿಟಲ್ ಲೈಬ್ರರಿ ವಾಲ್ ಅಂತ ಹೇಳಿ ಒಂದು ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ಫ್ರೀಮಿಯಂ ಏನೋ ನಮ್ಮ ಇದನ್ನ ಮಾಡಿದ್ದೀವಿ ನಾವು. ಪ್ರೋಗ್ರಾಮ್ ಅಂದರೆ ಪ್ರೀಮಿಯಂ ಅಲ್ಲ, ಫ್ರೀಮಿಯಂ ಅಂದರೆ ಎರಡು ಲೇಯರ್ ಇರ್ತದೆ. ಅದರಲ್ಲಿ QR code ಇದ್ದಾಗ ಅದನ್ನು ಸ್ಕ್ಯಾನ್ ಮಾಡಿದಾಗ ಬ್ರಿಟಿಷ್ ಲೈಬ್ರರಿಯ ಸಂಪೂರ್ಣ ಮಾಹಿತಿ, ಅದರಲ್ಲಿರ್ತಕ್ಕಂಥ ಶೈಕ್ಷಣಿಕ ವಿಷಯಗಳಿಗೆ ಬೇಕಾದಂಥ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಾ ಇರ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ಮಾಹಿತಿಯನ್ನು ನೇರವಾಗಿ ನಮ್ಮ ವಿದ್ಯಾರ್ಥಿಗಳು ಪಡೀತಕ್ಕಂಥದ್ದಕ್ಕೆ ಮಾಡಿದ್ದೀವಿ. ಎರಡನೇ ಲೇಯರಲ್ಲಿ ಅದರಲ್ಲಿ ಸ್ವಲ್ಪ ಒಂದು ಸಾಧಾರಣ ಮೊತ್ತವನ್ನು ಕೊಟ್ಟಾಗ ಇನ್ನು ಹೆಚ್ಚಿನ ಮಾಹಿತಿಯನ್ನು ಪಡೀತಕ್ಕಂಥದ್ದಕ್ಕೆ ಅದು ಕೂಡ ಅದೊಂದು ವಾಲನ್ನು, ಡಿಜಿಟಲ್ ಲೈಬ್ರರಿ ವಾಲನ್ನು, ಬ್ರಿಟಿಷ್ ಡಿಜಿಟಲ್ ಲೈಬ್ರರಿ ವಾಲನ್ನು ನಾವಲ್ಲಿ ಮೊನ್ನೆ ಸ್ಥಾಪನೆ ಮಾಡಿರ್ತಕ್ಕಂಥ ಕೆಲಸ ಆಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆ ವಿಸ್ತರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಒಂದು ಆಲೋಚನೆ ಇದೆ. ಈ ರೀತಿಯಾಗಿ ಹಲವಾರು ಒಂದು ಪ್ರಯತ್ನಗಳನ್ನು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಇವೆಲ್ಲ ಒಂದು ಉದ್ದೇಶ ಇಷ್ಟೇ. ಇವತ್ತಿನ ಒಂದು ಜಾಗತಿಕ ಪ್ರಪಂಚದಲ್ಲಿ ನಮ್ಮಲ್ಲೇ ಇರ್ತಕ್ಕಂಥ ಖಾಸಗಿ ವಿಶ್ವವಿದ್ಯಾಲಯಗಳ ಸ್ಪರ್ಧೆ ಮತ್ತು ಇದೀಗ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳು ನಮ್ಮ ದೇಶದಲ್ಲಿ ಸ್ಥಾಪನೆ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಒಂದು ಸರ್ಕಾರಿ ವಿಶ್ವವಿದ್ಯಾಲಯಗಳನ್ನು ಅದರ ಒಂದು ಘನತೆ, ಗೌರವ, ಅದರ ಏನು ಹಿರಿಮೆ ಇತ್ತು ಹಿಂದಿನ ಹಲವಾರು ವರ್ಷಗಳೀಗ ಮೈಸೂರು ವಿಶ್ವವಿದ್ಯಾಲಯ ಈ ರಾಜ್ಯದ ಅತಿ ಹಳೆಯ ವಿಶ್ವವಿದ್ಯಾಲಯ ಆಗಿದೆ. ಅದಾದ ನಂತರ ಬಂದಿರತಕ್ಕಂಥ ಬೆಂಗಳೂರು ಇರ್ಬೋದು ಅಥವಾ ಧಾರವಾಡ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಈ ರೀತಿ ಇದೆ. ಇವತ್ತು ಹೊಸ ಹೊಸ ವಿಶ್ವವಿದ್ಯಾಲಯಗಳು ಬಹಳಷ್ಟು ಆಗಿದೆ. ಇವತ್ತು ಈ ಒಂದು ಸಮಾರಂಭದಲ್ಲಿ ಸುಮಾರು 2155 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪದವಿ ಪುರಸ್ಕೃತರಾಗಿದ್ದಾರೆ, ಸ್ನಾತಕೋತ್ತರ ಮತ್ತು ಪದವಿ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ತಾವು ಜೀವನದ ಮುಂದಿನ ನಡೆ ನೀವು ಪ್ರಾರಂಭ ಮಾಡಬೇಕು. ನೀವು ಇಡ್ತಕ್ಕಂಥ ಹೆಜ್ಜೆ ನಿಮಗೆ ತಕ್ಷಣ ನಿಮಗೆ ಯಶಸ್ಸು ಸಿಗ್ತದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಇವತ್ತು ಬಹಳಷ್ಟು ಜನ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸಾಧಕರು ಅವರು ಪ್ರಾರಂಭದಲ್ಲಿ ಬಹಳಷ್ಟು ಜನ ವೈಫಲ್ಯಗಳನ್ನು ನೋಡಿ ಧೃತಿ ಕೆಡದೆ ತಮ್ಮಲ್ಲಿರ್ತಕ್ಕಂಥ ಒಂದು ಏನು ಪ್ರತಿಭೆ ಇದೆ ಆ ಪ್ರತಿಭೆಯನ್ನ ಹೊರತರ್ತಕ್ಕಂಥದ್ದಕ್ಕೆ ನಿರಂತರವಾದಂಥ ಕೃಷಿ, ನಿರಂತರವಾದಂಥ ಶ್ರಮ, ನಿರಂತರವಾದಂಥ ಒಂದು ಪ್ರಾಮಾಣಿಕ, ಒಂದು ಶಿಸ್ತುಬದ್ಧವಾದಂಥ ಒಂದು ಪ್ರಯತ್ನ ಏನಿದೆ ಅದು ಮಾಡಿದಾಗ ಖಂಡಿತ ನಿಮ್ಮ ಜೀವನದಲ್ಲಿ ನಿಮಗೆ ಯಶಸ್ಸು ಸಿಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗ ಕೆಲವರಿಗೆ ಮಾತ್ರ ಇವತ್ತು ರ್ಯಾಂಕ್ ಪಡೆದಿರ್ತಕ್ಕಂಥವ್ರಿಗೆ ಮಾತ್ರ ಇವತ್ತು ನಾವು ಸರ್ಟಿಫಿಕೇಟ್ ಕೊಟ್ಟಿದ್ದೇವೆ. ನಂತರ ಈ ಸಭೆ ಮುಗಿದ ನಂತರ, ಈ ಒಂದು ಘಟಿಕೋತ್ಸವದ ಸಭೆ ಮುಗಿದ ನಂತರ ಉಳಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಕುಲಪತಿಗಳು, ನಮ್ಮ ಈ ಒಂದು ಘಟಿಕೋತ್ಸವದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ನಿರಂಜನ್ ಅವರು ಅದನ್ನ ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರಿಂದ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಮನಸ್ಸಿನಲ್ಲಿದ್ದಂಥ ಅಥವಾ ನಾವು ತಿಳಿದುಕೊಂಡಿರ್ತಕ್ಕಂಥ ಹಲವಾರು ಒಂದು ಕ್ರಮಗಳ ಬಗ್ಗೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಮತ್ತು ಬಹಳಷ್ಟು ಸಮಯದಿಂದ ಕೇಳಿರ್ತಕ್ಕಂಥ ತಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.